ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 2025 ಸಿಂಹರಾಶಿಯವರಿಗೆ ಯಾವ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ? ಸಿಂಹರಾಶಿಯವ್ರಿಗೆ ಗುರುವಿನ ಅನುಗ್ರಹ ದೊರೆತಕ್ಕಂಥದ್ದಿರುತ್ತಾ, ಅನೇಕ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತಾ, ಇದ್ದಕ್ಕಿದ್ದಾಗ ಎಷ್ಟೋ ದ್ರವ್ಯಗಳು ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತಾ, ಇದ್ದಕ್ಕಿದ್ದಾಗೆ ಶ್ರೀಮಂತಿಕೆಗಳು ಬರ್ತಕ್ಕಂಥದ್ದಿರುತ್ತಾ. ಅದೇ ರೀತಿಯಾಗಿ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದು 6ರ ಮತ್ತು 7ರ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಬರೋದ್ರಿಂದ ಯಾವ ಒಂದು ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ಸಾಧ್ಯತೆಗಳು ಬರುತ್ತೆ. ಯಾವ ಕ್ಷೇತ್ರ ಫಲದವರಿಗೆ ಅತಿಯಾದಂಥ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಅಷ್ಟಮ ಶನಿಯ ಕಾಟದಿಂದ ನಿಮಗೇನಾದರೂ ಸಮಸ್ಯೆಗಳು ಪ್ರಾರಂಭವಾಗಬಹುದಾ? ಲಗ್ನದಲ್ಲಿರ್ತಕ್ಕಂಥ ಕೇತು ನಿಮ್ಮ ಸಾಂಸಾರಿಕ ಜೀವವನ್ನು ಹದಗೆಡಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತಾ? ಹಾಗೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮ್ಮ ಸಾಂಸಾರಿಕ ಜೀವನವನ್ನು ಬೇರ್ಪಡತಕ್ಕಂಥದ್ದು ಸಾಧ್ಯತೆಗಳು ಬರುತ್ತಾ? ಅಥವಾ ವಿವಾಹ ಆಗ್ದಲೇ ಇರ್ತಕ್ಕಂಥವ್ರಿಗೆ ಏನಾದರೂ ಸಮಸ್ಯೆಗಳು ಕಾಡಬಹುದಾ? ಯಾವ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ? ಏನೇ ಸಮಸ್ಯೆಗಳು ಬಂದರೂ ಕೂಡ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರುತ್ತಾ? ಅಷ್ಟದ್ರವ್ಯ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತಾ? ಸಿಂಹರಾಶಿಯವರ ಇಡೀ ಚಿತ್ರಣವನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ? ವಿದ್ಯಾರ್ಥಿ ಕ್ಷೇತ್ರಗಳಲ್ಲಿ, ಆರೋಗ್ಯ ಕ್ಷೇತ್ರಗಳಲ್ಲಿ, ಬಿಸ್ನೆಸ್ ಕ್ಷೇತ್ರಗಳಲ್ಲಿ, ಹಾಗೆ ಸಂತಾನ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಸಂಕ್ಷಿಪ್ತವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಸ್ನೇಹಿತರೆ ನೋಡಿ, ಸಿಂಹರಾಶಿ ರಾಶಿ ರಾಜನ ತತ್ವ ಪಂಚಮ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ಗುರುವಿನ ಬದಲಾವಣೆ ನಿಮಗೆ ವರ್ಷದ ಮಧ್ಯಭಾಗದಲ್ಲಿ, ಅಂದರೆ ವರ್ಷದ ಮಧ್ಯಭಾಗದಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು. ಗುರು ಪಥ ಬದಲಾವಣೆಯನ್ನು ಮೇಲೆ ಮಾಡ್ತಾನೆ. ತದನಂತರ ಮಾರ್ಚ್ ಕೊನೆಯ ಭಾಗದಲ್ಲಿ ಶನಿ ಹಾಗೆ ರಾಹುಕೇತುಗಳು ಮೇಲಿ ಕೂಡ ಬದಲಾವಣೆಯನ್ನು ತಗೊಳುತ್ತೆ. ನಿಜವಾಗ್ಲೂ ಒಂದು ವಿಚಾರ ತಾವು ತಲೆಯಿಟ್ಕೋಬೇಕು. ನೀವು ದುಡುಕಿ ಏನಾದರೂ ನಿರ್ಧಾರಗಳನ್ನು ತಗೊಂಡ್ರೆ ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಸಮಸ್ಯೆಯ ಆಗರ, ಒಂಟಿತನ ಕಾಡುತ್ತೆ. ಇದು ಸತ್ಯ. ಡಿಟ್ಯಾಚ್ಮೆಂಟ್, ಕೇತು ಒಂದರ ಭಾವಕ್ಕೆ ಬಂದಾಗ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅನೇಕ ನಿಗೂಢ ಕಾರ್ಯಗಳಲ್ಲಿ ನಿಮಗೆ ಸಮಸ್ಯೆ, ನಿಗೂಢ ಕಾರ್ಯಗಳು, ಆ ಕಾರ್ಯಗಳಲ್ಲಿ ತಲ್ಲೀನರಾಗಿದ್ದಾಗ ಸಿಂಹರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾದಂಥ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಯಾಕೆಂದರೆ ನೋಡಿ, ಸಿಂಹರಾಶಿಯವ್ರಿಗೆ ಕುಟುಂಬ ಸ್ಥಾನದಲ್ಲಿ ಕೇತುವಿದ್ದ.
ಸಪ್ತಮ ಸ್ಥಾನದಲ್ಲಿ ಶನಿ ಇತ್ತು, ಅಷ್ಟಮ ಸ್ಥಾನದಲ್ಲಿ ರಾಹು ಇತ್ತು. ಶನಿ ಮತ್ತು ರಾಹು ಮತ್ತೆ ನೋಡಿ, ನೀವೇನಾದರೂ ದುಡುಕಿದ್ರಿ, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂದಾಗ ಅಲ್ಲೂ ಕೂಡ ಸಮಸ್ಯೆ ಜಾಸ್ತಿ ಆಗ್ತಾ ಬರ್ತದೆ. Be careful. ಇನ್ನು ವಿಚಾರಗಳೆಲ್ಲ ವಿಚಾರಗಳನ್ನು ತಿಳಿಸ್ತೇನೆ. 5 ಮತ್ತು 8ರ ಅಧಿಪತಿ ಒಂದು ವಿಚಾರ, ಇಲ್ಲಿ ಗುರು ಬಲ ಬರ್ತಾ ಇದೆ ನಿಮಗೆ, ರೈಟ್? ಯಾಕೆಂದರೆ ಗುರು ನಿಮಗೆ ಸಿಂಹ ರಾಶಿ ಸಿಂಹ ಲಗ್ನಕ್ಕೆ ಮಾರಕಾಧಿಪತಿ ಅಂತ ಕೂಡ ಕರೆದ್ವಿ. ನಿಮಗೆ ಗುರು ಬಲ ಬಂತು ಅಂದ್ರೂ ಸಮಸ್ಯೆ ಆಗ್ಬಿಡ್ತದೆ, ಒಂದು ಎಚ್ಚರಿಕೆಯನ್ನು ನೋಡಬೇಕಾಗತ್ತೆ ಅಲ್ಲಿ. ಆದರೂ ಸಹಿತವಾಗಿ ಏಕಾದಶ ಭಾವಕ್ಕೆ ಗುರು ಬರ್ತಾ ಇದ್ದಾನೆ. 5, 8, 11 ವಿಪರೀತವಾಗಿ ಹಣ ಕೊಡುತ್ತೆ, ಆದರೆ ನೆಮ್ಮದಿಯನ್ನು ಕೆಡಿಸುತ್ತೆ. ನೋಡಿ, ಇದೇ ನಿಮ್ಮ ಸಮಸ್ಯೆ. ನೀವು ಹಣದ ವ್ಯಾಮೋಹಕ್ಕೆ, ಆಮೇಲೆ ಪಂಚಮ ಸ್ಥಾನ ನಿಮಗೆ ಗೊತ್ತಿರಬೇಕು, ಪ್ರೀತಿಯ ಸ್ಥಾನ, ಪಂಚಮ ಸ್ಥಾನ ಆಸೆ ಆಕಾಂಕ್ಷೆಗಳ ಸ್ಥಾನ, ಹಾಗೆ ಪಂಚಮ ಸ್ಥಾನ ಅತಿಯಾದಂಥ ವ್ಯಾಮೋಹದ ಸ್ಥಾನ ಅಂತ ನೋಡಿದ್ವಿ. ಅಷ್ಟಮ ಸ್ಥಾನನೂ ಅಷ್ಟೇ. ಅಷ್ಟಮ ಸ್ಥಾನ ಭಾಳ ವಿಶೇಷವಾಗಿ ನೋಡಬೇಕಾದ್ರೆ ಮಲಿನ ಸ್ಥಾನ. ಎಷ್ಟು ತಾಂಡ್ರೂ ಸಮಾಧಾನ ಆಗಲ್ಲ ನಿಮಗೆ. ಅಷ್ಟಮ ಸ್ಥಾನ ಏನು ಗೊತ್ತಾ? ನಿಗೂಢವಾಗಿರ್ತಕ್ಕಂಥ ಕಾರ್ಯಗಳು ಅಂತ ನೋಡಿದ್ವಿ. ಈ ಅಷ್ಟಮ ಸ್ಥಾನ ನಿಮಗೆ ತೃಪ್ತಿ ಇಲ್ದಲೇ ಇರತಕ್ಕಂಥ ಸ್ಥಾನ. ಈ ಅಷ್ಟಮ ಸ್ಥಾನಕ್ಕೆ ಶನಿ ಬರ್ತಾ ಇದ್ದಾನೆ. ಪಾಪಕರ್ಮಗಳನ್ನು ಏನಾದರೂ ಮಾಡಿದ್ರಿ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಕೊಡಬಾರದ ಪೆಟ್ಟನ್ನು ಕೊಡುತ್ತೆ. ಆದರೆ ಒಂದು ವಿಚಾರ, ಅಷ್ಟಮ ಸ್ಥಾನ ದೀರ್ಘಾಯುಷ್ ಸ್ಥಾನ ಅಂತ ನೋಡಿದ್ವಿ. ಆಯುಷ್ ಸ್ಥಾನ ಅಭಿವೃದ್ಧಿ ಆಗ್ತದೆ. ಶನಿ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ 6 ಮತ್ತು 7ರ ಅಧಿಪತಿ 8ರ ಸ್ಥಾನ, ಅದು ವಿಚಾರ ಬೇರೆ ಬರ್ತೀನಿ, ಸಣ್ಣದಾಗಿ ಒಂದು ಅನಾಲಿಸಿಸ್ ಕೊಡ್ತೀನಿ. ಅಷ್ಟಮ ಸ್ಥಾನ ನೋಡಿ, ಗುರು ಪಂಚಮಾಧಿಪತಿ ಅಷ್ಟಮ ಸ್ಥಾನದ ಅಧಿಪತಿ 11ರ ಭಾವಕ್ಕೆ ಬಂದಾಗ ವಿಪರೀತವಾದಂಥ ಧನಯೋಗ ಬರುತ್ತೆ, ವಿಪರೀತವಾದಂಥ ಅಭಿವೃದ್ಧಿಗಳು ಕಾಡುತ್ತೆ, ವಿಪರೀತವಾದಂಥ ವಿಪರೀತವಾದಂಥ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಬಟ್ ಒನ್ ಥಿಂಗ್, ಅಷ್ಟೇ ಸಮಸ್ಯೆಯನ್ನು ಬರ್ತದೆ. Be careful. ಅಷ್ಟಮ ಸ್ಥಾನ ನೀವೇನಾದರೂ ತಪ್ಪು ಹಾದಿಯಲ್ಲಿ ಹೋದ್ರಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸರಿ ಆಗದಲೇ ಇರತಕ್ಕಂಥ ತಪ್ಪುಗಳಾಗುತ್ತೆ. ಮುಂದೆ ಬರ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ನಿಮಗೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಯಾಕೆಂದರೆ ನೋಡಿ, ಗುರು ಮತ್ತೆ 11ರ ಭಾವದಿಂದ 12ಕ್ಕೆ ಭಾವಕ್ಕೆ ಬರ್ತಾನೆ, ಮತ್ತು ಶನಿ ಕೂಡ ನವಮ ಭಾವಕ್ಕೆ ಬರ್ತಾನೆ, ನೀಚನಾಗ್ತಾನೆ. ಯಾರು ನಿಮ್ಮ ಸಹಾಯಕ್ಕೆ ಬರಲ್ಲ, ಹೆಂಡತಿನೇ ಸಹಾಯಕ್ಕೆ ಬರಲ್ಲ ಮೊಟ್ಟ ಮೊದಲು. ಇದು ನಿಮಗೆ ತಿಳಿತಕ್ಕಂಥ ಪಾಠವಾಗಬೇಕು. ಸಪ್ತಮ ಸ್ಥಾನ ನಿಮ್ಮ ಎಲ್ಲ ನೀಚ ಸ್ಥಾನ ಹೋಗ್ತದೆ. ಯಾಕೆಂದರೆ ಶನಿ 6 ಮತ್ತು 7ರ ಅಧಿಪತಿ ಮುಂದೆ ಬರ್ತಕ್ಕಂಥ 2.5 ವರ್ಷ, ಅದು ಕೂಡ 9ರ ಸ್ಥಾನಕ್ಕೆ ಹೋದಾಗ ಖಂಡಿತವಾಗಿ ನಿಮ್ಮ ಸಹಾಯಕ್ಕೆ ಹಸ್ತ ಬರಲ್ಲ. ಪಾಪಕರ್ಮಗಳನ್ನು ಏನಾದರೂ ಮಾಡಿದ್ದಲ್ಲಿ ನೀವು ತಿದ್ಕೊಳ್ತಕ್ಕಂಥ ಸಮಯ ಮ್ಯಾಕ್ಸಿಮಮ್ ಬರ್ತಕ್ಕಂಥದ್ದು ಈ ಒಂದು ಕಾಲ ಅಂತ ನೋಡೋದು. ಯಾಕೆಂದರೆ ಗುರುವಿನ ಅನುಗ್ರಹ ಇದೆ. ಲೆಸನ್, ನಿಮಗೆ ಲೆಸನ್ ಏನಾದರೂ ನೀವು ಕಾಂಪ್ರಮೈಸ್ ಆಗೋಗ್ತಕ್ಕಂಥದ್ದು, ನೀವು ಒಂದು ಯಾವುದೇ ಒಂದು ವಿಚಾರ, ನಾನು ಪ್ರಿಸೈಸ್ ಆಗಿದೆ ಅಂತ ಹೇಳ್ತಿಲ್ಲ, ಯಾವುದೇ ಒಂದು ವಿಚಾರದಲ್ಲಿ ತಾವು ತಗ್ಗಿ ಬಗ್ಗಿ ನಡೆದರೆ ಮಾತ್ರ ನಿಮಗೆ ಕಾಲ.
ಸಪ್ತಮ ಸ್ಥಾನದಲ್ಲಿ ರಾಹು ಇದೆ, ಸಾರ್ವಜನಿಕ ಅಂತ ನೋಡಿದ್ವಿ. ಇಲ್ಲೀಗಲ್ ಸಂಬಂಧಗಳು 7 8 ಯಾವ ಸಂಬಂಧ, 7ರ ಸಂಬಂಧ 8ರ ಸಂಬಂಧ, ಇಲ್ಲೀಗಲ್ ಸಂಬಂಧಗಳಿತ್ತೋ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. Be careful. ಯಾಕೆಂದರೆ ಸಿಂಹರಾಶಿಯವರಿಗೆ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ ನೋಡಿ. ಸಿಂಹರಾಶಿ ವಿಚಾರಕ್ಕೆ ಬಂದಾಗ ಮೊದಲ ವಿಚಾರ ಎಜುಕೇಷನ್ ವಿಚಾರಕ್ಕೆ ಬರೋಣ. ಇವೆಲ್ಲ ವಿಚಾರ ಒಂದು ಸಂಕ್ಷಿಪ್ತ ಗ್ಲ್ಯಾನ್ಸ್ ಕೊಟ್ಟಿದ್ದೇನೆ. ಪ್ರಿಸೈಸಾಗೆ ಒಂದು ವಿಚಾರಗಳನ್ನು ತಗೊಂಡಾಗ ನಾವು ವಿದ್ಯಾಕ್ಷೇತ್ರ ಹಾಗೆ ವ್ಯವಸಾಯ ಕ್ಷೇತ್ರಕ್ಕೆ ಬರೋಣ. ನೋಡಿ, ವಿದ್ಯಾಕ್ಷೇತ್ರಕ್ಕೆ ನಾವು ಬಂದಾಗ ವಿದ್ಯಾರ್ಥಿಗಳಿಗೆ ಕೊಂಚ ಮುನ್ನಡೆ ಇರತಕ್ಕಂಥದ್ದು ಇರುತ್ತೆ. ಆದರೂ ಕೂಡ ಸ್ವಲ್ಪ ಮೆಮೊರಿ ಲಾಸಸ್ ಜಾಸ್ತಿ ಆಗಬಹುದು. ಯಾಕೆಂದರೆ ಸಪ್ತಮ ಸ್ಥಾನ ರಾಹು ಇದ್ದಾನೆ, ಜೊತೆಗೆ ಪಂಚಮಾಧಿಪತಿ ನವಮ 11ರ ಸ್ಥಾನದಲ್ಲಿದ್ದಾಗ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡ್ತದೆ. ವಿದ್ಯಾಸ್ಥಾನವನ್ನು ನೋಡ್ತದೆ. ವಿದ್ಯಾಸ್ಥಾನ ಅಂದರೆ ನೋಡಿ, ತೃತೀಯ ಭಾವವನ್ನು ನೋಡ್ತದೆ. ತೃತೀಯ ಭಾವ ಎಫರ್ಟ್ ಭಾವ ಅಂತ ನೋಡಿದ್ವಿ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಸ್ ಆಗ್ಬೋದು, ಸ್ವಲ್ಪ ಸ್ಪೋರ್ಟಿವ್ನೆಸ್ ಜಾಸ್ತಿ ಬರಬಹುದು. ಯಾಕೆಂದರೆ ಸಪ್ತಮ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ ಗುರು. ಮ್ಯಾಕ್ಸಿಮಮ್ ಸ್ಪೋರ್ಟ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ the most excellent, creative ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ the most excellent ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗುರುವಿನ ಫಲಗಳನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ. ಹಾಗೆ ವಿದ್ಯಾರ್ಥಿಗಳಿಗೂ ಸಹಿತವಾಗಿ ಮ್ಯಾಕ್ಸಿಮಮ್ ತಾನು ಓದಿರ್ತಕ್ಕಂಥದ್ದು ಕೂಡ ಭಾಳ ಗಾಢವಾಗಿ ಇರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಚತುರ್ಥಾಧಿಪತಿ ಯಾರು? ಚತುರ್ಥಾಧಿಪತಿ ಕುಜನ ಸ್ಥಾನವನ್ನು ಒಮ್ಮೆ ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಈ ಕುಜ ಯಾವ ಕ್ಷೇತ್ರ ಫಲದಲ್ಲಿ ಅಂದರೆ ಕುಜ ಯಾವ ಯಾವ ಸ್ಥಾನದಲ್ಲಿ ಹೋಗ್ತದೋ ಆ ವಿಚಾರಗಳನ್ನು ನೋಡಬೇಕಾಗುತ್ತೆ. ನಿಮ್ಮ ವೈಯಕ್ತಿಕವಾಗಿ 4ರ ಸ್ಥಾನವನ್ನು ತಾವು ನೋಡಬೇಕಾಗುತ್ತೆ. ಸಿಂಹರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭ ಇರತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಕನ್ಫ್ಯೂಸಿಂಗ್ ನೇಚರ್ ಕೆಲವೊಮ್ಮೊಮ್ಮೆ ಈ ಅಷ್ಟಮ ಸ್ಥಾನದ ರಾಹು ಅಂದರೆ ಶನಿ ಕೂತಿರ್ತಕ್ಕಂಥದ್ದು ಈ ಒಂದು ಸುಮ್ಮ ಕನ್ಫ್ಯೂಷನ್ ಬರ್ತಕ್ಕಂಥದ್ದು ಇರೋದ್ರಿಂದ ಖಂಡಿತ ಗುರುವಿನ ನಾಮಸ್ಮರಣೆಯನ್ನು ಮಾಡಿದ್ರೆ ಅಥವಾ ಸರಸ್ವತಿಯ ಮಂತ್ರಗಳನ್ನು ಹೇಳ್ತಕ್ಕಂಥ ಬಂದರೆ ವಿದ್ಯಾಕ್ಷೇತ್ರದಲ್ಲಿ ಓಕೆ. ಇನ್ನು ವ್ಯವಸಾಯ ಕ್ಷೇತ್ರದವರೆಗೂ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್, ಆಮೇಲಿಂದ ಈ ಕ್ರಯ ವಿಕ್ರಯದಾರರಿಗೆ ಅಂದರೆ ಭೂಮಿ ವ್ಯಾಪಾರದಾರರಿಗೆ the most excellent period ಅಂತ ಕೂಡ ಹೇಳ್ಬೋದು ಸಿಂಹರಾಶಿಯವ್ರಿಗೆ. ಅತ್ಯಧಿಕವಾಗಿರ್ತಕ್ಕಂಥ ಧನಲಾಭ. ಪಂಚಮ ಸ್ಥಾನ ನೋಡಿ, ಇನ್ನೊಂದು ವಿಶೇಷವಾಗಿ ನಾನು ಇನ್ನೊಂದು ವಿಚಾರವಾಗಿ ನಿಮಗೆ ತಿಳಿಸ್ತಿಲ್ಲ. ಯಾರ್ಯಾರು ಈ ಸೇಲ್ಸ್ ಎಕ್ಸಿಕ್ಯೂಟಿವ್ ಸೇಲ್ಸ್ ಮೆನ್ಸಲ್ಲಿ ಇರ್ತೀರೋ ಮ್ಯಾಕ್ಸಿಮಮ್ ಸೂಪರ್ ವ್ಯಾಲ್ಯೂಸ್ ಸಿಗುತ್ತೆ. ಈ ಲ್ಯಾಂಡ್ ವಿಚಾರದಲ್ಲಿ ಸೇಲ್ಸ್ ಮಾಡ್ತಾ ಇದ್ದೇನೆ, ಕಟ್ತಾ ಇದ್ದೀನಿ, ಮಾರ್ತಾ ಇದ್ದೀನಿ ಅಂತಕ್ಕಂಥವ್ರಿಗೂ ಎಕ್ಸಲೆಂಟ್. ಇನ್ನು ನಾವು ರೈತರ ಕ್ಷೇತ್ರಕ್ಕೆ ಬಂದಾಗ ರೈತರ ವ್ಯವಸಾಯ ಕ್ಷೇತ್ರದಲ್ಲೂ ಕೂಡ ಅತ್ಯುನ್ನತವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಧನಯೋಗ ಮ್ಯಾಕ್ಸಿಮಮ್ ಇದೆ. 5 8 ವಿಪರೀತವಾಗಿರ್ತಕ್ಕಂಥ ಲಾಭವನ್ನು ತಂದುಕೊಡುತ್ತೆ.
ವ್ಯವಸಾಯ ಕ್ಷೇತ್ರದಲ್ಲಿಯೂ ಕೂಡ ಲಾಭ. ಅತಿಯಾದಂಥ ಬಂಡವಾಳ ಹಾಕಿ ಮಾಡ್ತಕ್ಕಂಥ ಕೆಲಸಗಳನ್ನು ಸ್ವಲ್ಪ ನಿಷಿದ್ಧ ಮಾಡಿ, ಜಸ್ಟ್ ನಿಮ್ಮ ಪ್ರಯತ್ನವನ್ನು ಮಾಡಿ ಮಾಡ್ತಕ್ಕಂಥ ಕೆಲಸದಲ್ಲಿ ಅತ್ಯಂತ ಲಾಭವನ್ನು ತಾವು ನೋಡ್ಬೋದು. ಜೊತೆಗೆ ಇನ್ನು ಹಣಕಾಸಿನ ವ್ಯವಸ್ಥೆ, ಸಿಂಹರಾಶಿಯವ್ರಿಗೆ ಹಣಕಾಸಿನ ವ್ಯವಸ್ಥೆ ಹೇಗಿರ್ತಕ್ಕಂಥದ್ದಿರುತ್ತೆ? ಸ್ವಲ್ಪ ಮಟ್ಟಿಗೆ ಉತ್ತಮ ಸ್ಥಿತಿ. ನಾನು ಆಗಾಗಲೇ ಹೇಳ್ದಾಗೆ ವಿಪರೀತವಾಗಿ ಹಣ ಬರ್ತಕ್ಕಂಥದ್ದು ಇರುತ್ತೆ. ಈ ಹಣದ ವ್ಯಾಮೋಹ ಸರಿಯಾಗಿ ಇಟ್ಕೋಬೇಕಾಗ್ತದೆ ತಾವು. ಏಕೆಂದರೆ ಎರಡರ ನೋಡಿ, ಕೇತು ಸಹಿತವಾಗಿ ಒಂದರ ಸ್ಥಾನಕ್ಕೆ ಇದ್ದ. ಎರಡರ ಸ್ಥಾನದಲ್ಲಿ ಕೇತು ಒಮ್ಮೊಮ್ಮೆ ಅಧಿಕವಾಗಿ ಸಮಸ್ಯೆಯನ್ನ ಹಣ ವಿಚಾರವಾಗಿ, ಕುಟುಂಬದ ವಿಚಾರವಾಗಿ ಮಾಡ್ತಿದ್ದ. ಈಗ ಸಿಂಹರಾಶಿಯವ್ರಿಗೆ ಗುರುವಿನ ಬಲ ಇರೋದ್ರಿಂದ ವಿಶೇಷವಾಗಿ ಧನಯೋಗ ಅಂತೂ ಖಂಡಿತ ಬರ್ತದೆ, ಅದರಲ್ಲಿ ಡೌಟೇ ಬೇಡ. ಹಾಗೆ ವ್ಯಾಪಾರಸ್ಥರ ಕ್ಷೇತ್ರಕ್ಕೆ ಹೋದಾಗಲೂ ಸಹಿತವಾಗಿ ಸಿಂಹರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಅಧಿಕವಾದಂಥ ಧನಪ್ರಾಪ್ತಿ ಆಗಬಹುದು. ಇಲ್ಲೀಗಲ್ ಆಕ್ಟಿವಿಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಸಮಸ್ಯೆ ಬರ್ತದೆ, ಬಿ ಕೇರ್ಫುಲ್. ಸಪ್ತಮ ಸ್ಥಾನದಲ್ಲಿ ರಾಹು, ವಿಪರೀತವಾಗಿ ಆಸೆ ಆಕಾಂಕ್ಷೆಗಳು ಮತ್ತೊಂದು ಎಲ್ಲ ಇಟ್ಕೊಂಡು ವ್ಯಾಪಾರವನ್ನು ಮಾಡ್ತೀರಿ. ಈ ವ್ಯಾಪಾರ ಕ್ಷೇತ್ರ ಅಷ್ಟಮ ಸ್ಥಾನ ಶನಿವತ್ ರಾಹು ಏನಾದರೂ ಅಧರ್ಮವಾಗಿ ನಾವು ತಾನು ನಡೆದರೆ ಸಿಂಹರಾಶಿಯವ್ರಿಗೆ ಸಮಸ್ಯೆ ಆಗರ ಸಪ್ತಮ ಸ್ಥಾನ ಬಿಸ್ನೆಸ್ನಲ್ಲಿ ಕೊಡುತ್ತೆ. ಅದೇ ಸಪ್ತಮ ಸ್ಥಾನ ಸಂಗಾತಿಯ ಸ್ಥಾನ, ಇಲ್ಲೂ ಕೂಡ ನಿಮಗೆ ಸಮಸ್ಯೆ ಮಾಡುತ್ತೆ. ರಾಹು ಸಪರೇಟ್ ಮಾಡಾಕ್ಬಿಡುತ್ತೆ. ಅಲ್ಲಿ ತಾವು ಅನುಮಾನ ದೃಷ್ಟಿ, ಇಲೀಗಲ್ ಆಕ್ಟಿವಿಟೀಸ್ ತಮ್ಮ ಏನಾದರೂ ಇದ್ದಲ್ಲಿ ಸಿಂಹರಾಶಿ ಸಪ್ತಮ ಸ್ಥಾನ ಸಂಗಾತಿಯ ಸ್ಥಾನ ಬೇರ್ಪಡುವಿಕೆ, ಮನಸ್ತಾಪಗಳು, ಪಾಯ್ಸನ್ ಎರಾಸ್ ಕೊಡ್ತಕ್ಕಂಥದ್ದಿರುತ್ತೆ. ದೂರ ದೂರ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅಷ್ಟಮ ಸ್ಥಾನ ಫಲಗಳನ್ನು ಕೊಡ್ತಕ್ಕಂಥದ್ದು ಶನಿ ಇರುತ್ತೆ. ಅನುಮಾನ ದೃಷ್ಟಿ ನಿಮಗೆ ಒಳ್ಳೆಯದಲ್ಲ. ಇನ್ನೊಂದು ಸಿಂಹರಾಶಿಯವರಿಗೆ ನಾನು ಹೇಳ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ನಿಮ್ಮ ಸಂಗಾತಿಯ ಮೇಲೆ ಅಪವಾದಗಳನ್ನು ಹೊರಿಸ್ತಕ್ಕಂಥದ್ದು ಸನ್ನಿವೇಶಗಳು ಬರಬಹುದು, ಅಥವಾ ಇಲ್ಲ ಸಲ್ಲದ ಸಮಸ್ಯೆಗಳನ್ನು ತಾವು ಮಾಡ್ತಕ್ಕಂಥದ್ದು ಅನಿವಾರ್ಯತೆಗಳು ಬರಬಹುದು. So be careful, don't go that. ಆ ಥರದ್ದು ಕೆಲ ಹೋಗೋದು ಬೇಡ. ತಾವು ಸಾಧ್ಯವಾದಷ್ಟು ಸಮಾಧಾನದಿಂದ ಇರ್ತಕ್ಕಂಥದ್ದು. ಅಕಸ್ಮಾತ್ ನಿಮ್ಮಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸಮಸ್ಯೆ ಇದ್ದಾಗ ನಿಮಗೆ ಈ ಥರದ ಮನೋಭಾವ ಬಂದೇ ಬರ್ತದೆ. ಆದಷ್ಟು ಕೂಡ ತಾವು ಅದಕ್ಕೆ ಪ್ರಿಯಾರಿಟಿ ಕೊಡದಲೆ ಸಾತ್ವಿಕ ಮನೋಭಾವದಿಂದ ತಾವು ಆ ವಿಚಾರದಲ್ಲಿ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ಮದುವೆ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು, ಆಸೆ ಆಕಾಂಕ್ಷೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರಬಹುದು. ಆದರೂ ಅಲ್ಲಿ ಅಡೆತಡೆಗಳು ಜಾಸ್ತಿ ಆಗ್ತದೆ. ರಾಹು ನಿಮಗೆ ವಿಪರೀತವಾದಂಥ ವ್ಯಾಮೋಹಗಳನ್ನು ಕೊಡಬಹುದು. ಆ ವ್ಯಾಮೋಹದಿಂದ ಒಮ್ಮೊಮ್ಮೆ ಒಳ್ಳೆಯದು ಆಗ್ತಕ್ಕಂಥದ್ದಿರುತ್ತೆ. ಅದೇ ವ್ಯಾಮೋಹ ವಿಪರೀತವಾದಾಗ ಸಮಸ್ಯೆನೂ ಬರುತ್ತೆ. ಇಲ್ಲಿ ಸಿಂಹರಾಶಿಯವರು ಅದೊಂದು ಎಚ್ಚರಿಕೆಯನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಇನ್ನು ಕೆಲಸ ಕ್ಷೇತ್ರಕ್ಕೆ ನಾವು ಬಂದಾಗ ಕೆಲಸ ಕ್ಷೇತ್ರದಲ್ಲಿ ಬಾಸ್ ಕಿರಿಕಿರಿ ಅಂತೂ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು ಇರುತ್ತೆ. ಆರು ಅಧಿಪತಿ ಎಂಟರ ಸ್ಥಾನ, ಒಮ್ಮೊಮ್ಮೆ ವಿಪರೀತ ರಾಜಯೋಗ ಬರುತ್ತೆ.
ಒಮ್ಮೊಮ್ಮೆ ಸಮಸ್ಯೆನೂ ಬರುತ್ತೆ. ಕೆಲಸದಲ್ಲಿ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗ್ತಕ್ಕಂಥ ಅನಿವಾರ್ಯತೆ ಸಿಂಹರಾಶಿಯವರಿಗೆ ತೋರಿಸ್ತದೆ. ಅದೇ ಸಿಂಹರಾಶಿಯವ್ರಿಗೆ ನೋಡಿ, ಆರೋಗ್ಯದ ವಿಚಾರವಾಗಿ ನೋಡಿದಾಗ ಆರೋಗ್ಯ ವಿಚಾರದಲ್ಲಿ ಎತ್ತಿದ ಕೈ, ಮ್ಯಾಕ್ಸಿಮಮ್ ಒಂದು ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ತಾವು ಆಧ್ಯಾತ್ಮಿಕವಾಗಿದ್ದಾಗ, ಯಾವುದೇ ಆದಂಥ ತಲೆಯಲ್ಲಿ ಕೆಟ್ಟ ಆಲೋಚನೆಗಳಿಲ್ದಾಗ ಮಾತ್ರ ಎಕ್ಸಲೆಂಟ್ ಆರೋಗ್ಯದಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಆರೋಗ್ಯದ ವಿಚಾರದಲ್ಲಿ ಬರುತ್ತೆ. ಹಾಗೆ ಸಂತಾನದ ವಿಚಾರವಾಗಿ ನಾವು ಬಂದಾಗಲೂ ಸಹಿತವಾಗಿ ಸಂತಾನ ಮ್ಯಾಕ್ಸಿಮಮ್ ಸಿಂಹರಾಶಿಯವರಿಗೆ ಈ ಸರಿ ಸಂತಾನದ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಆದರೂ ಸಹಿತವಾಗಿ ಸಪ್ತಮ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಒಮ್ಮೊಮ್ಮೆ ಸ್ವಲ್ಪ ಸಮಸ್ಯೆಯನ್ನು ಕಾಡತಕ್ಕಂಥದ್ದಿರುತ್ತೆ. ಅದಕ್ಕೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿದಷ್ಟು ಸಾಕಾಗ್ತದೆ. ಆರೋಗ್ಯದ ವಿಚಾರದಲ್ಲಿ ವೆರಿ ಗುಡ್, ಅದರಲ್ಲಿ ಯಾವುದೇ ಆದಂಥ ಡೌಟ್ ಬೇಡ. ಇನ್ನು ಸಿಂಹರಾಶಿ ವಿಚಾರಕ್ಕೆ ಇನ್ನು ಸಿಂಹರಾಶಿಯ ವಿಚಾರಕ್ಕೆ ಬಂದ ಕುಟುಂಬದ ವಿಚಾರಕ್ಕೆ ಬಂದಾಗ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ಈಗಾಗಲೇ ಹೇಳಿದಾಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು ಬರಬಹುದು, ಮನಸ್ತಾಪಗಳು ಬರಬಹುದು, ಇವೆಲ್ಲ ಸಿಗ್ತಕ್ಕಂಥದ್ದು ನಾವು ನೋಡ್ತೇವೆ. ಆದರೆ ಸಿಂಹರಾಶಿಯಲ್ಲಿರ್ತಕ್ಕಂಥ ಅನೇಕ ಬಿಸ್ನೆಸ್ ಮ್ಯಾನ್ಗಳಿಗೆ, ಮತ್ತೊಬ್ಬರಿಗೆ, ಸಾರ್ವಜನಿಕರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ತಾವು ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದಿರುತ್ತೆ. ಉತ್ತಮ ಬಾಂಧವ್ಯದ ಕೊರತೆ ಕಡಿಮೆ ಆಯಿತು ಅಂದಾಗ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು ತಾವು ನೋಡಬೇಕಾಗ್ತದೆ. ಚೂರು ಎಚ್ಚರಿಕೆ, ಕೆಲವೊಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿ, ಮಿಕ್ಸ್ ಆಫ್ ಕಾಂಬಿನೇಷನ್ ಸಿಂಹರಾಶಿಯವ್ರಿಗೆ. ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸಿದ್ದೇನೆ. ಭಾಳ ಕೇರ್ಫುಲ್ಲಾಗಿ ನೀವು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ. ಏಕೆಂದರೆ ನಾನಾ ರೀತಿಯಾದಂಥ ದಶಾಬುಕ್ ಕೆಲವೊಬ್ಬರಿಗೆ ಎಲ್ಲ ಸಿಂಹರಾಶಿಯವ್ರಿಗೆ ಯಾವ್ಯಾವ ದಶ ನಡೀತಿದೆ ಎಲ್ಲ ಅಲ್ಲಿ ನೋಡಲಿಕ್ಕಾಗಲ್ಲ. ಹಾಗಾಗಿ ಈ ಸಿಂಹರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಒಳ್ಳೆದಿದೆ, ಸ್ವಲ್ಪ ಮಟ್ಟಿಗೆ ಕೆಟ್ಟದ್ದಿದೆ. ಆಯಾ ಕ್ಷೇತ್ರ ಫಲಗಳು ತಾವು ಸಾತ್ವಿಕವಾಗಿದ್ದಾಗ, ಒಳ್ಳೆಯ ಮನಸ್ಥಿತಿಗಳಿದ್ದಾಗ, ಇಲ್ಲಿಗಲ್ ಆಕ್ಟಿವಿಟೀಸ್ಗಳಿದ್ದಾಗ ಅಥವಾ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳಿದ್ದಾಗ ಮಾತ್ರ ನಿಮಗೆ ಶುಭ ಇರ್ತಕ್ಕಂಥದ್ದಿರುತ್ತೆ. ಇಲ್ಲ ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಗುರುವಿನ ಆಶೀರ್ವಾದ, ರಾಯರ ನಾಮಸ್ಮರಣೆಯನ್ನು ಮಾಡಿದ್ರೆ ಮಾತ್ರ ಈ ವರ್ಷ ನೀವು ಚೆನ್ನಾಗಿರ್ತೀರಾ. ಇಲ್ಲಾಂದರೆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.